ನವನಗರದ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಗತ್ಯ ಮಾತ್ರೆ ಹಾಗೂ ಔಷಧಿಗಳ ತೀವ್ರ ಕೊರತೆಯನ್ನು ಖಂಡಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ (KRS) ಪಕ್ಷವು ಇಂದು ಡಿಸೆಂಬರ್ 23 ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದೆ. ಹೋರಾಟದ ವಿವರ: ಸರ್ಕಾರ ಮತ್ತು ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಬಡ ರೋಗಿಗಳು ಔಷಧಿಗಳಿಲ್ಲದೆ ಪರದಾಡುತ್ತಿದ್ದಾರೆ ಎಂದು ಆರೋಪಿಸಿರುವ ಪಕ್ಷದ ಕಾರ್ಯಕರ್ತರು ಸಾರ್ವಜನಿಕರಿಂದ 1 ಅಥವಾ 2 ರೂಪಾಯಿ ಭಿಕ್ಷೆ ಪಡೆಯುವ ಮೂಲಕ ಶಾಂತಿಪೂರ್ಣ ಭಿಕ್ಷಾಟನಾ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಜನರ ಆರೋಗ್ಯ ಹಕ್ಕನ್ನು ರಕ್ಷಿಸುವುದು ಈ ಹೋರಾಟದ ಮುಖ್ಯ ಉದ್ದೇಶವಾಗಿದೆ. ಪ್ರತಿಭಟನಾ ಮಾರ್ಗ: ಬೆಳಗ್ಗೆ 9 ಗಂಟೆಗೆ ನವನಗರ ಬಸ್ ನಿಲ್ದಾಣದಿಂದ ಆರಂಭವಾದ ಈ ಪ್ರತಿಭಟನೆಯು ತಹಸೀಲ್ದಾರ್ ಕಚೇರಿ, ಪೊಲೀಸ್ ಪ್ಯಾಲೇಸ್, ಎಲ್ಐಸಿ ವೃತ್ತ, ಎಸ್ಬಿಐ ಬ್ಯಾಂಕ್ ಮತ್ತು ನಗರಸಭೆ ಮಾರ್ಗವಾಗಿ ಸಂಚರಿಸಿ ಅಂತಿಮವಾಗಿ ಜಿಲ್ಲಾ ಆಸ್ಪತ್ರೆಯ ಮುಂದೆ ಸಮಾವೇಶಗೊಳ್ಳಲಿದೆ. ನಮ್ಮ ಈ ಹೋರಾಟವು ವ್ಯವಸ್ಥೆಯ ಕಣ್ಣು ತೆರೆಸಲು ಹಮ್ಮಿಕೊಂಡಿರುವುದು. ಸಾರ್ವಜನಿಕರು ತಲಾ 1 ರೂಪಾಯಿಯೊಂದಿರುವ ಮೂಲಕ ನೈತಿಕ ಬೆಂಬಲ ಸೂಚಿಸಬೇಕು ಎಂದು KRS ಪಕ್ಷದ ಮುಖಂಡರು ಮನವಿ ಮಾಡಿದ್ದಾರೆ.
ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಜನಸಾಮಾನ್ಯರೇ, ನಿಮ್ಮ 1 ರೂಪಾಯಿ ಎಲ್ಲ ಜನರ ಆರೋಗ್ಯ ದೃಷ್ಟಿಕೋನದಿಂದ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಇದು ಜನಸಾಮಾನ್ಯರಿಗೆ ಒಳ್ಳೆಯ ರೀತಿ ಉಪಯೋಗ ಆಗಲಿ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಒಂದು ವಿನೂತನವಾದ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇದು ನಾವು ಪ್ರತಿಭಟನೆ ನೋಡ್ಬೇಕಂದ್ರೆ ಇವರು ಆ ಭಾಗ್ಯ ಈ ಭಾಗ್ಯ ಎಂತ ಬಿಟ್ಟಿ ಭಾಗ್ಯ ಮಾಡ್ತಾರೆ. ಆರೋಗ್ಯ ಭಾಗ್ಯ ಇರ್ಲಿಕ್ಕಂದ್ರೆ ಬಿಟ್ಟಿ ಭಾಗ್ಯ ತಗೊಂಡು ನಾವೇನ್ ಮಾಡ್ಬೇಕಾಯ್ತು?
ಬಂದಂತ ಇಂಥ ತಾಯಂದಿರು ಹೊಲದಲ್ಲಿ ಚಂತನ ದುಡಿದ್ರು 200 ರೂಪಾಯಿ ಸಿಗಲ್ಲ, 200 300 ರೂಪಾಯಿ ಕೊಡಲ್ಲ. ಇಂಥ ತಾಯಂದಿರು ಬಡವರು ಆಸ್ಪತ್ರೆಗೆ ಬಂದಾಗ 200 300 ರೂಪಾಯಿ ಕೊಟ್ಟರು ಸುದಕ್ಕೆ ಏನಪ್ಪ ದುಡಿತಾರ. ಒಬ್ರು ಏನಪ್ಪಾ ಅಂದ್ರೆ ಕೊಟ್ಟಂತ ಜನ 2136 ರೂಪಾಯಿ ಕೊಟ್ಟಾರ. ಇದು.
ವಿನೂತನವಾದ ಒಂದು ಪ್ರತಿಭಟನೆ ಏನಂದ್ರೆ ಶಾಂತಿಯುತವಾಗಿ ಭಿಕ್ಷಾಟನ ಪ್ರತಿಭಟನೆಯನ್ನ ಇವತ್ತು KRS ಪಕ್ಷದ ಎಲ್ಲ ಸೈನಿಕರು ಏನು ಜನಸಾಮಾನ್ಯರಿಗೆ ಆಗ್ತಾ ಇರುವಂಥ ಸರ್ಕಾರಿ ದವಾಖಾನೆಯಲ್ಲಿ, ಅದು ವಿಶೇಷವಾಗಿ ಸರ್ಕಾರಿ ದವಾಖಾನೆಯಲ್ಲಿ ಏನಾಗ್ತಾ ಇದೆ ಅಂದರೆ ಬಡವರಿಗೆ, ಯಾಕಂದ್ರೆ ಇಲ್ಲಿ ಬರುವಂಥವ್ರು ಬಡವರು, ಇದು ಸರ್ಕಾರಿ ದವಾಖಾನೆ ಅಂದ ತಕ್ಷಣ ಬಡವರು ಬರ್ತಾರೆ. ಆದರೆ ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ನಮ್ಮ ಔಷಧ ವ್ಯವಸ್ಥೆ ಇಲ್ಲ, ಸರ್ಕಾರ ನಮಗೆ ಕೊಟ್ಟಿಲ್ಲ, 2022ರಿಂದ ನಮಗೇನೋ ಔಷಧನ ಪೂರೈಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಅದನ್ನು ಖಂಡಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಇವತ್ತು ವಿನೂತನವಾದ, ನಮ್ಮ ಕರ್ನಾಟಕದಲ್ಲೇ ಒಂದು ವಿನೂತನವಾದಂಥ ಶಾಂತಿಯುತ ಭಿಕ್ಷಾಟನ ಪ್ರತಿಭಟನೆಯನ್ನು ಮಾಡಿ, ಏನು ಜನಸಾಮಾನ್ಯರು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಕೊಟ್ಟಿರ್ತಾರೆ, ಅದನ್ನು ಭಿಕ್ಷಾಟನೆ ಮಾಡಿ ಆ ಕೆಲವೊಂದು ಏನು ಸರ್ಕಾರಕ್ಕೆ ಒಂದು ಕೊಡುವಂಥ ಕೆಲಸವನ್ನು ಮಾಡುವಂಥ ಅದು ವಿನೂತವಾದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಜನಸಾಮಾನ್ಯರು ಕೂಡ ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕಡೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಈ ಥರ ಆಗಬಾರ್ದು. ಜನಸಾಮಾನ್ಯರಿಗೆ ಏನು ಸರ್ಕಾರಿ ದವಾಖಾನೆ ಅದು ಸರ್ಕಾರಿ ದವಾಖಾನೆ ನಮ್ಮ ಆಸ್ತಿ, ನಮ್ಮ ಆಸ್ತಿಯಲ್ಲಿ ನಮಗೇ ಏನೂ ಇಲ್ಲ ಅಂತಂದರೆ, ನಮಗೆ ಬೇಕಾಗಿರುವಂಥ ಮೂಲಭೂತ ಸರ್ಕಾರ ಸವಲತ್ತುಗಳಿಲ್ಲ ಅಂದರೆ ಅದಕ್ಕೆ KRS ಪಕ್ಷ ಯಾವತ್ತೂ ಬಿಡಲ್ಲ. ಅದಕ್ಕೆ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ಶಿವಾನಂದ ಯಡವಲ್ ಸರ್ ಅವರಿದ್ದರು, ನಮ್ಮ ಅಧ್ಯಕ್ಷರು ಆದಂಥ ಮುತ್ತು ಮರನೂರವರು ಎಲ್ಲರೂ ಕೂಡ ಈ ಒಂದು ವಿನೂತನವಾದ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.